ನಮಸ್ಕಾರ ಎಲ್ಲರಿಗೂ, ಸ್ವಾಗತ ನನ್ನ RV vlogs in Kannada ಚಾನಲ್ಗೆ. ಇವತ್ತು ನಾನು ತುಂಬ ಮುಖ್ಯವಾದ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ಡಯಾಬಿಟೀಸ್ ಇರುವವರು, ಅಂದರೆ ಈ ಶುಗರ್ ಸಕ್ಕರೆ ಕಾಯಿಲೆ ಅಂತಂತಾರಲ್ವ, ಅದು ಇರುವವರು ಯಾವ ಹಣ್ಣುಗಳನ್ನು ತಿನ್ನಬಹುದು ಹಾಗೆ ಯಾವ ಹಣ್ಣುಗಳನ್ನು ತಿನ್ನಬಾರದು ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲು ನಾನು ಯಾವ ಹಣ್ಣುಗಳನ್ನು ತಿನ್ನಬಹುದು, ಅದು ಯಾವುದನ್ನು ನಾವು ಸರಿಯಾಗಿ ಆಯ್ಕೆ ಮಾಡ್ಕೊಬೇಕು ಅನ್ನುವುದರ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಆ್ಯಪಲ್ನ ಹೇಳ್ತಾ ಇದ್ದೀನಿ. ಇದು ಒಳ್ಳೆ ಫೈಬರ್ ಮತ್ತು ಶುಗರ್ ಕಂಟೆಂಟು ಕಮ್ಮಿ ಇರೋದ್ರಿಂದ ನಾವು ಇದನ್ನು ಹೇರಳವಾಗಿ ದಿನದಲ್ಲಿ 1 ಆರ್ 2 ನಾವು ಇದನ್ನು ಕನ್ಸ್ಯೂಮ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಸೀಬೆಹಣ್ಣು ಅಥವಾ ಪೇರಳೆ ಹಣ್ಣು ಅಂತಲೂ ಕೂಡ ಇದು ಕರೀತಾರೆ. ಇದು ಡಯಾಬಿಟೀಸ್ಗೆ ಬೆಸ್ಟ್ ಫ್ರೂಟ್ ಅಂತಲೇ ಹೇಳ್ಬೋದು. ಇದು ಸೀಸನಲ್ ಫ್ರೂಟ್ ಆಗಿರುತ್ತೆ. ಆದರೆ ಈಗ ಇದನ್ನು ಎಲ್ಲ ಸೀಸನಲ್ಲೂ ಕೂಡ ಸಿಗೋ ಹಾಗೆ ಮಾಡಿದ್ದಾರೆ. ನೆಕ್ಸ್ಟ್ ಬಂದು ಪಪಾಯ. ಇದು ಅಷ್ಟೇ, ಈ ಡಯಾಬಿಟಿಸ್ ಇರುವವರಿಗೆ ತುಂಬಾ ಯೂಸ್ಫುಲ್ ಆದ ಹಣ್ಣು ಅಂತಲೇ ಹೇಳ್ಬೋದು. ಅಂತಂದರೆ ಡೈಜೆಷನ್ಗೆ ಇದು ಸಹಾಯ ಮಾಡುತ್ತೆ. ನೆಕ್ಸ್ಟ್ ಬಂದು ನೇರಳೆ ಹಣ್ಣು. ಇದು ಅಷ್ಟೇ ಬ್ಲಡ್ ಪ್ರೆಷರ್ ಅಂತ ಅನ್ನೋದನ್ನ ಕಮ್ಮಿ ಮಾಡುತ್ತೆ. ಇದು ಶುಗರ್ ಬ್ಯಾಲೆನ್ಸ್ನ ಮಾಡೋದಕ್ಕೆ ಇದು ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಆರೆಂಜ್ ಆಗಿರ್ಬೋದು, ಇಲ್ಲ ಅಂತಂದರೆ ಮೂಸಂಬಿ ಆಗಿರ್ಬೋದು. ಇದು ಅಷ್ಟೇ ಡೈಜೆಷನ್ ಲೆವೆಲ್ನ ಚೆನ್ನಾಗಿಟ್ಟಿರುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ತುಂಬಾ ಯೂಸ್ಫುಲ್ಲಾಗಿ ನಮ್ಮ ಬಾಡಿಗೆ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದಕ್ಕಾಗಲಿ ಯೂಸ್ಫುಲ್ ಆಗಿರುತ್ತೆ. ಇದನ್ನು ಆರಾಮಾಗಿ ಇದನ್ನು ಕನ್ಸ್ಯೂಮ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಈ ಸ್ಟ್ರಾಬೆರಿ, ಬ್ಲೂಬೆರೀಸ್ ಹಣ್ಣುಗಳು. ಇದು ಅಷ್ಟೇ ಆಂಟಿ ಆಕ್ಸಿಡೆಂಟ್ ಇದರಲ್ಲಿ ಬಹಳ ಹೇರಳವಾಗಿ ಇರೋದ್ರಿಂದ ಶುಗರ್ನ ಕಂಟ್ರೋಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ದಾಳಿಂಬೆ ಆಗಿರುತ್ತೆ. ಇದು ಹಿಮೋಗ್ಲೋಬಿನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ ಮತ್ತು ರಕ್ತವನ್ನು ಶುದ್ಧೀಕರಣ ಮಾಡಲು ಕೂಡ ಇದು ಯೂಸ್ಫುಲ್ ಆಗಿರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ್ಯಾವ ಹಣ್ಣುಗಳನ್ನ ನಾವು ಕನ್ಸ್ಯೂಮ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ನೆಕ್ಸ್ಟು ಯಾವುದೆಲ್ಲ ನಾವು ತಿನ್ನಬಾರ್ದು, ಅಂದರೆ ತಿನ್ನಲೇಬಾರ್ದು ಅಂತಲ್ಲ, ಕಡಿಮೆ ಪ್ರಮಾಣದಲ್ಲಿ ಯಾವುದನ್ನೆಲ್ಲ ತಿನ್ಬೋದು ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಮೊದಲನೇದಾಗಿ ಮಾವಿನ ಹಣ್ಣು ಅಂತಲೇ ಹೇಳ್ಬೋದು. ಇದರಲ್ಲಿ ಶುಗರ್ ಅಂಶ ಜಾಸ್ತಿ ಇರೋದ್ರಿಂದ ಇದನ್ನು ಸ್ವಲ್ಪ ಕನ್ಸ್ಯೂಮ್ ಮಾಡೋದು ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ದ್ರಾಕ್ಷಿಗಳು ಕೂಡ ಇದನ್ನು ಅಷ್ಟೇ ಕಮ್ಮಿಯಾಗಿ ನಾವು ಯೂಸ್ ಮಾಡ್ಕೋಬೇಕು. ನೆಕ್ಸ್ಟು ಬಾಳೆಹಣ್ಣು ಅಷ್ಟೇ, ಇದನ್ನು ನಾವು ಕಮ್ಮಿಯಾಗಿ ಯೂಸ್ ಮಾಡ್ಕೋಬೇಕು. ಹಾಗೆಯೇ ಸಪೋಟ ಆಗಿರ್ಬೋದು ಮತ್ತು ಖರ್ಜೂರ ಆಗಿರ್ಬೋದು, ಹಾಗೆಯೇ ಈ ಕಲ್ಲಂಗಡಿ ಹಣ್ಣು ಆಗಿರ್ಬೋದು, ಈ ರೀತಿಯ ಹಣ್ಣುಗಳನ್ನ ನಾವು ತಿನ್ನಲೇಬಾರ್ದು ಅಂತ ಅಲ್ಲ, ಕಮ್ಮಿ ಪ್ರಮಾಣದಲ್ಲಿ ತಿನ್ಕೊತಾ ಹೋದರೆ ಡಯಾಬಿಟೀಸ್ ಅಂತ ಅನ್ನೋದು ನಮಗೆ ಕಂಟ್ರೋಲಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಹಣ್ಣುಗಳನ್ನ ಯಾವಾಗ ತಿನ್ನಬೇಕು ಅಂತ ಅನ್ನೋದು ಕೆಲವರಿಗೆ ಗೊತ್ತಿರೋದೇ ಇಲ್ಲ. ಅದು ಯಾವ್ಯಾವಾಗ ನಾವು ಕನ್ಸ್ಯೂಮ್ ಮಾಡಬೇಕು ಅಂತ ಅನ್ನೋದಾದರೆ ಬೆಳಗ್ಗೆ ಅಥವಾ ಮಧ್ಯಾಹ್ನ ತಿನ್ಬೋದಾಗಿರುತ್ತೆ. ಹಾಗೆಯೇ ಖಾಲಿ ಹೊಟ್ಟೆಗೆ ತಿನ್ನಕ್ಕೆ ಹೋಗಬಾರ್ದು, ಊಟದ 1 ಗಂಟೆ ನಂತರ ತಿನ್ಬೋದಾಗಿರುತ್ತೆ. ದಿನಕ್ಕೆ 1 ಅಥವಾ 2 ಹಣ್ಣುಗಳು ತಿಂದರೆ ಸಾಕಾಗಿರುತ್ತೆ ನಮ್ಮ ಈ ಬಾಡಿಗೆ. ಜ್ಯೂಸ್ಗಳನ್ನ ಮಾಡ್ಕೊಳ್ಳದೆ ಹೋಲಾಗೆ ಫ್ರೂಟ್ ಹೇಗಿರುತ್ತೋ ಹಾಗೆಯೇ ನಾವು ಕನ್ಸ್ಯೂಮ್ ಮಾಡ್ಕೋಬೋದಾಗಿರುತ್ತೆ. ಹೀಗೆ ಸರಿಯಾಗಿ ಹಣ್ಣು ತಿನ್ನೋದ್ರಿಂದ ಶುಗರ್ ಲೆವೆಲ್ ಬ್ಯಾಲೆನ್ಸ್ ಆಗಿರುತ್ತೆ, ಹಾಗೆಯೇ ಎನರ್ಜಿ ಕೂಡ ಹೆಚ್ಚಾಗಿರುತ್ತೆ. ನೀವು ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಆರೋಗ್ಯಕರವಾದ ಟಿಪ್ಸ್ಗಳಿಗಾಗಿ ಈ ನನ್ನ ಪುಟ್ಟ ಚಾನಲ್ ಆದ RV vlogs in Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.